ಇಲ್ಲೇ ಕಾನ, ಇಲ್ಲೇ ಪಿನ್ನ, ಇಲ್ಲೇ ಸೋನಾ.
ಇವತ್ತು ರಾತ್ರಿ ಎಲ್ಲ ಹಾಲ್ಟಿಂಗ್ ಸ್ಟೇಷನ್ ನಮ್ದು ಮುಂಬೈನ ತಾಜ್ ಹೋಟೆಲ್.
ಟ್ರೈನ್ ತಗೋಬೇಕದ, ಟ್ರೈನ್ ತಗೊಂಡ್ಬಿಟ್ಟೆ. ವಾ, ಎಷ್ಟು ಚಂದ ಬಂದ್ Taj hotel. Mumbai railway station ನೋಡ್ರಿ. ತಂತಣ ಹೋಟೆಲ್ ಮುಂದೆ ಇಲ್ಲಿ ಐನೂರು ರೂಪಾಯಿ ಒಂದು ಚಾ ಐತ್ರಿ. ಇಲ್ಲಿ ಇಪ್ಪತ್ತು ರೂಪಾಯಿ ಚಾ ಕುಡಿಯಾಕತ್ತ.
ಆದ್ರ ಮಸ್ತ್ ಮಸ್ತ್ ಐತಿ ಪ್ಲೇಸ್, ಏನ್ ಖರ್ಚಾಗಲ್ಲ ಜಾಸ್ತಿ.
ಚಾದಾರ ಬೆನ್ನ ಹತ್ತಾರ ನಿನಗೆ.
ನನಗೊಮ್ಮೆ ಒಂದೇ ಬರೀ ಮುಂಬೈನ ಖರ್ಚಿರಲ್ಲ ಒಮ್ಮೆ.
ಚಾಯ್ ಚಾಯ್.
ಎಷ್ಟೈತಿ ನೀರು? ಎಷ್ಟೈತಿ? ಭಾಳ ಐತಿ. ಎಷ್ಟು ದೊಡ್ಡ ಸಮುದ್ರ,
ನೆಕ್ಸ್ಟ್ ಅದು ಸಮುದ್ರ.
ಎಷ್ಟ್ ಚೆನ್ನಾ. ಅದ್ರಾಗ ಇಷ್ಟು ದಿವ್ಸ ಏನೋ ಅಷ್ಟು ಇದಾಗಿದ್ದಿಲ್ಲ, ಖುಷಿಯಾಗಿದ್ದ ಅವನು. ಇವತ್ತು ಮತ್ತೆ ಐತೆ ಅಷ್ಟ ದೊಡ್ಡದೈತೆ ಅಂತ್ರಿ. ಗೇಟ್ ಅಲ್ಲಿ ಕೇಳಕ್ ಹೋಗ್ಯಾರ ಬಸ್ನಾಗ ಅವ್ರು, ಗೇಟ್ ಇಲ್ಲೆಲ್ಲಿ ಬರ್ತಾರೆ, ಡೆಲ್ಲೇ ಬರ್ತೈತೆ ಅಂತೇಳಿ.
ಅಂದಿನ್ರಿ ನಾಗಲ್ಲಾಗ
ಗೇಟ್ ಆಫ್ ಸಾಧ್ಯನೇ ಇಲ್ಲ ನಮ್ಮ ಮತ್ತೆ ಕಡೆ ಯಾರು.
ಯಾರು ಅಂದ್ರೆ ಗಂಡ ಅನ್ಸ್ಕೊಳಂಗಿಲ್ಲ ಅವ್ರು. ಯಾರು ಹೇಳ್ರಿ ಗಂಡ ಯುದ್ಧ ಮಾಡ್ದಂಗೆ ಆಗತ್ತೆ. ಭಗವದ್ಗೀತಾ ನನ್ನ ಹೆಂಡತಿ ಕನಸ್ರಿ ಇದು, ಭಗವದ್ಗೀತೆ ಓದ್ಬೇಕು ಅನ್ನೋದು. Railway station
hi ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ನಿನ್ನೆ ಲಾಗ್ ಅಲ್ಲಿಗೆ ಮುಗೀತು, ಅಲ್ಲಿಂದ ಮತ್ತೆ ಕಂಟಿನ್ಯೂಷನ್ ಲಾಗ್ ಇದು. ನಾವು ಅಲ್ಲಿ ನಾವು ಇದನ್ನು ಫಸ್ಟ್ನೇ ಅವತ್ತು ಹೋಗೋ ದಿವಸ ನೋಡಿದ್ವಿ. ಮಾರ್ನಿಂಗು ಮುಂಬೈ ಸ್ಟೇಷನಾಗ ಇಳ್ಕೊಂಡಾಗ ಅಲ್ಲಿ ಮುಂಬೈದಾಗಿದ್ದ ನಮ್ಮ ವ್ಯೂವರ್ಸ್ ಎಲ್ಲ ಹೇಳಿದ್ರು, ಅದು ಮೆಟ್ರೋ ಅಲ್ರಿ, ನಾವು ಮೆಟ್ರೋ ಮೆಟ್ರೋ ಅಂತ ನಿಂತಿದ್ವಿ ಅವತ್ತು. ಹೇಳಿದ್ರು ಮೆಟ್ರೋ ಅಲ್ರಿ ಅವು ಲೋಕಲ್ ಟ್ರೈನ್ ಅವ, ಆ ಥರ ಇರ್ತಾವೆ ಅಲ್ಲಿ ನಮ್ಮ ಕಡೆ ಅಂತ ಹೇಳಿ ಹೇಳಿದ್ರಿ. ಅವಾಗ ನಮ್ಗೆ ಇವತ್ತು ಗೊತ್ತಾಗ್ತದೆ ಲೋಕಲ್ ಟ್ರೈನ್ ಅಂತೇಳಿ. ಯಾಕಂದ್ರೆ ನಾವು ಅಲ್ಲಿಂದ ಲೋಕಲ್ ಟ್ರೈನ್ಗೆ ಹತ್ಕೊಂಡು ನಾವು ದಡಾರ ಸ್ಟೇಷನಿಗೆ ಬಂದು ಇಳಿದ್ಬಿಟ್ಟಿದ್ವಿ. ನಮ್ಗೆ ನೆಕ್ಸ್ಟ್ ಹೋಗ್ಬೇಕಂದ್ರೆ ಮುಂಬೈ ಮೇನ್ ಸ್ಟೇಷನಿಗೆ ಬರ್ಬೇಕಿತ್ತು ನಾವು. ಅದಕ್ಕೆ ಹತ್ಕೊಂಡು ಎಂಟು ರೂಪಾಯಿನ ಐದು ರೂಪಾಯಿ ಟಿಕೆಟ್ ಇತ್ತು ರೀ. ಅದನ್ನ ತೊಗೊಂಡು ಈ ಕಡೆ ಬಂದು ಇಳಿದ್ವಿ. ಇಲ್ಲಿಂದ ಇಲ್ಲಿವರೆಗೆ ಲಾಗ್ ನಿನ್ನೆ ಇಲ್ಲಿಗೆ ಎಂಡ್ ಮಾಡಿದ್ದೆ. ಈಗ ಅಲ್ಲಿಂದ ನಾವು ಬೆಳಗ್ಗೆ ಅಲ್ಲಿ ಬೇಗ ಬಿಟ್ಟಿದ್ವಲ್ಲ, ಹಂಗಾಗಿ ಮಧ್ಯಾಹ್ನ ಏನಾದರೂ ತಿನ್ಬೇಕು. ಮಧ್ಯಾಹ್ನ ಆಗ್ಬಿಟ್ಟೈತಿ, ಆಗಲೇ ಎರಡು ಎರಡೂವರೆ ಆಗಿತ್ತು. ಏನಾದರೂ ತಿನ್ಕೊಂಡು ಹೋಗೋಣ ಅಂತೇಳಿ ಸ್ಟೇಷನಿಂದ ಹೊರಗಡೆ ಬಂದ್ವಿ. ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ನೋಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ.
ಎಲ್ಲಿ ನೋಡ್ರಿ ಜನವೋ ಜನ, ಧಲ್ ಭಲ್ ಬಡಲ್ ದಲ್ ಹಂಗ ಆಯ್ತಾರ್ರಿ ಮಂದಿಗೆ.
ಅದ ಟ್ರೈನಿಗೆ ಹೋಗ್ತಾನಂತ ಕಳಿಸ್ರಿ ಅವನು ಒಳ್ಳೆ.
ಹೋಳ ಟ್ರೈನ್ ಹೋಗಿ
ಇಲ್ಲೇ ಸ್ವಲ್ಪ ಅದ ಟ್ರೈನಿಗೆ ಇರೋಣ ಅನ್ನಕತ್ತಾನ. ಅವ್ನ್ ಜಗಳ ಬಂದೈತಿ, ಅದ ಟ್ರೈನ್ ಬೇಕಂತ ಅವನ್ಗ.
ಛೋಟಾ ಟ್ರೈನ್ ಕರಿ ಅದನ್ನ ಬರ್ತೈತಿ ಅದ ಟ್ರೈನ್. ನಾನು ಗುಬ್ಬಿ ಅದ, ಗುಬ್ಬಿ ಪಾರ ಅದ್ರ ಮೇಲೆ ನೋಡ್ರಿ.
ಹೋಗೋಣ ಬಾ ಇಲ್ಲೇ.
ಮುಂಬೈ ಮುಂಬೈ
ಏ ಫ್ಯಾನ್ ಯಾಕೆ ಇಷ್ಟು ದೊಡ್ಡದು ತಾನು ಇಲ್ಲಿ?
ದೊಡ್ಡ ಪ್ಯಾನ್ ಅದ ನೋಡ್ರಿ.
ಅಲ್ಲ ಭಾರಿ ಐತ್ ನೋಡು ಫ್ಯಾನ್ ಇಲ್ಲಿ.
ಮುಂಬೈ ಸ್ಟೇಷನ್ ನೋಡ್ರಿ, Mumbai railway station. Mumbai railway station ಎಲ್ಲರೂ ಫೋಟೋ ಹೊಡಕತ್ತಿದ್ರೆ. ನಮ್ಮ ಶಿಲ್ಪನ ಒಂದು ಫೋಟೋ ತೆಗಿ ಅಂತಂದ್ಲ. ಗದ್ದಲ ಗೆಲ್ ತೆಗಿಬೇಕ್ರಿ. ಮುಂಬೈ ರೈಲ್ವೆ ಸ್ಟೇಷನ್ ನೋಡ್ರಿ. ತಂತಣ
ಸ್ನೇಹಿತರೆ, ನನಗೆ ಇನ್ನೊಂದು ವಂಡರ್ ಅನ್ಸಿದ್ದಂದ್ರೆ ಮುಂಬೈ ರೈಲ್ವೆ ಸ್ಟೇಷನ್. ಈ ಥರ ರೈಲ್ವೆ ಸ್ಟೇಷನ್ ಐತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ರೀ. ಅಂದ್ರೆ ಭಾಳ ಹಳೆ ಕಟ್ಟಡ ಅನ್ಸುತ್ತೆ. ಘನ ಚಂದ ಅಂದ್ರೆ ಘನ ಚಂದ ಐತಿ. ಒಂದು ಟೂರಿಸ್ಟ್ ಪ್ಲೇಸ್ ಇದ್ದಂಗೆ ಐತಿ ಇದು. ಹೊರಗಿಂದ ನೋಡೋಕೆ ಮಾತ್ರ ಸ್ಟೇಷನ್ ಅಂತ ಅನ್ಸೋದೇ ಇಲ್ಲ. ನಂಗೆ ಗೊತ್ತಿರ್ಲಿಲ್ಲ ರೀ ಇಷ್ಟು ಈ ಥರ ಐತೆ ಅಂತೇಳಿ. ಮುಂಬೈ ನೋಡೋಂಥ ಪ್ಲೇಸ್ ಭಾಳ ಅದಾವು ಅಂತೇಳಿ ಗೊತ್ತಿರಲಿಲ್ಲ. ಯಜಮಾನ್ರಿಗೂ ಕೆಲವೊಂದು ಗೊತ್ತಿದ್ದು, ಹೋಗೋಣ ಅಂತ ಅಂದರು. ಹಾಗಾಗಿ ನೋಡಬೇಕು ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡಾಕತ್ತಿದ್ವಿ. ಯಾವ್ದು ನಿಯರ್ ಅದಾವೆ, ಯಾವ್ಯಾವ ಸ್ಟೇಷನ್ಗೆ ನಿಯರ್ ಅದಾವೋ ಅದಕ್ಕೆಲ್ಲ ಹೋಗೋಣ ಅಂತ ಹೇಳಿದರು. ನಂಗೆ ಮುಂಬೈ ರೈಲ್ವೆ ಸ್ಟೇಷನ್ನ ನಿಜವಾಗ್ಲೂ ಜಗ್ಗು ಖುಷಿ ಕೊಟ್ಟಿದ್ದು. ಎಷ್ಟು ಚಂದ ಐತಲ್ರಿ ಅದೇನು, ಭಾಳ ವರ್ಷದ ಅನ್ಸುತ್ತೆ ಅದು ಕಟ್ಟಡ ಮಾತ್ರ ಭಾರಿ ಮಸ್ತ್ ಐತಿ. ಈಗೆಲ್ಲ ಎಲ್ಲ ಕಡೆ ಸ್ಟೇಷನ್ ಮಾಮೂಲಿ ಈಗ ಸದ್ಯಕ್ಕೆ ಇರ್ತಾವಲ್ಲ ಬಿಲ್ಡಿಂಗ್ ಥರ, ಆ ಥರ ಇರ್ತಾವೆ. ಬಟ್ ಇದು ಮಾತ್ರ ಗನ್ನ ಚಂದ ಐತೆ. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅದು ನೋಡಿ.
ಇಲ್ಲಿ ನೋಡ್ರಿ, ಭಗವದ್ಗೀತೆ ಬುಕ್ ಸಿಕ್ಕಿದ್ವಿ ಇಲ್ಲಿ ರೈಲ್ವೆ ಸ್ಟೇಷನ್ ಮುಂದೆ ಮರ, ರೈಲ್ವೆ ಸ್ಟೇಷನ್ ಮುಂದೆ ಮರ ಹತ್ತಿದ್ರೆ. ಕನ್ನಡದಾಗ ಯಾವೂ ಇಲ್ಲ ಹತ್ರಿ.
ಇಲ್ಲ.
ನೈ ಸರ್ ಈಗಾನ ಭಗವದ್ಗೀತಾ ನನ್ನ ಹೆಂಡತಿ ಕನಸ್ರಿ ಇದು ಭಗವದ್ಗೀತೆ ಓದ್ಬೇಕನ್ನೋದು.
ಹ್ಮ್ ಇಲ್ಲಿ ಬಂದಾತ್ ನೋಡೋದು.
ಹ್ಞೂ
ಹೋಗ್ಬೇಕಂತಿದ್ದೆ ನೋಡೋಣ.
कृष्णा कृष्णा हरे हरे, हरे राम हरे राम राम राम। मंत्र रेगुलरली आप भी चैंट कर सकते हैं, उनको भी बोल सकते हैं, बच्चे को भी बोल सकते हैं। वेरी बेनिफिशियल। ये कोड है सर।
ಹಾಂ ಸರ್, ಸ್ಟೇಷನ್ ಮುಂದೆ ಈ ಥರ ಮಾರ್ತಿದ್ದಾರೆ ಭಗವದ್ಗೀತೆ. ತೊಗೊಂಡ್ರಿ, ನಮ್ಮ ಶಿಲ್ಪಾಗ ಭಾಳ ಇಷ್ಟ ಅದು.
ಹದಿನೆಂಟು ಅಧ್ಯಾಯ ಎಲ್ಲಾನು ಕವರ್ ಆಯ್ತದ ಭಗವದ್ಗೀತಾ.
ಹಾಂ ಆಯ್ತು ರೀ, ಬ್ಯಾಗ್ನ ಹಾಕ್ರಿ ಹಂಗಂದ್ರೆ.
ಸರಿ,
ಕ್ಯಾಬ್ಸ್ ನೋಡ್ರಿ, ಮುಂಬೈ ಕ್ಯಾಬ್ಸ್. ಹೋ ಕ್ಯಾಬಿನೇ ಅಲ್ಲಿಂದ ನಡ್ಕೊಂತ ಬಂದ್ವಿ ಈಗ ಸ್ಟೇಷನಿಂದ. ಈಗ ಊಟ ನಾಷ್ಟಕ್ಕೆ ಹೊಂಟಿವಿ, ಹೋಟೆಲ್ ಸಿಗಾಕತ್ತಿಲ್ಲ ನಮಗಂತ. ಇಲ್ಲಿ ಒಂದು ನೋಡಿವಿ, ಆ ಕಡೆ ಕ್ರಾಸ್ ಆಗ್ಬೇಕು, ಫುಲ್ ಟ್ರಾಫಿಕ್ ಆಗೈತಿ. ಬರ್ರಿ ಕ್ಯಾಬಿನೇ ಅವ್ರು ನಿಂತು ಕೂಡ ನೋ ಹತ್ತಾರಂತ ತರ್ಬಿಸ್ಬಿಡ್ತಾರೆ. ಯಬ್ಬ, ಆ ಕಡೆ ಟ್ರಾಫಿಕ್ ಬಿದ್ದೈತ್ರಿ, ದಾಟ್ಬೇಕಂದ್ರೆ ಹೆಂಗಂದ್ರೆ ಹಂಗೆ ದಾಟ್ಕೊಂಬಂದ್ವಿ.
ಇವೆಲ್ಲ ಗಾಡಿಗಳು.
ಬರ್ರಿ, ಫಸ್ಟ್ ಹೊಟ್ಟಿ ಹೊಟ್ಟಿ ಹೊಟ್ಟಿಗೆ ಹಾಕೊಳ್ಳೋದು ಬರೀ ಅನ್ನೋದು ಆ ತಿನಿಸಿ ಆಗತ್ತಿಲ್ಲ. ಹೋಟೆಲ್ ಇಲ್ಲೇ ಬಂದ್ರಿ, ಸಿಟಿ ಹೋಟೆಲ್ ಅಂತ ಇಲ್ಲೇ ನಮ್ಗೆ ದೊಡ್ಡದೊಂದು ಬೋರ್ಡ್ ಸಿಕ್ತೆ. ಇಲ್ಲಿ ಮುಂದ್ಗಡೆ ಅವನಿಗೆ ಹಚ್ಚಾರ, ಆಮೇಲೆ ನೋಡಂಬ ಒಳಗೆ ಹೋಗೋಣ ನಡಿ. ಚಲ್ ಎಲ್ಲ ಇಲ್ಲೇ ಐತಿ. ಪಾನ್ ಪಾನಿಪುರಿ ನಾವು ತಗೋತೇನೆ, ಮೇನ್ ಪಾನಿಪುರಿ ಹಚ್ಚಾರ ಓಪ. ಬಂದು ರೀ ಸಿಟಿ ಹೋಟೆಲ್ ಅಂತ ದೊಡ್ಡ ಹೋಟೆಲ್ಗೆ ಬಂದ್ವಿ. ದೊಡ್ಡದಂತ ಹೋಟೆಲ್ ಇಲ್ಲಿ ನಮ್ಗೆ ಸದ್ಯದಾಗ ಇದು ಕಾಣಿಸ್ತೆ. ಇಂಥ ದೊಡ್ಡ ಹೋಟೆಲ್ ಅಂದ್ರೆ ಇಲ್ಲಿ ವಾಶ್ರೂಮ್ ಇಲ್ಲ ಅಂತ. ಹ್ಯಾಂಡ್ ವಾಶ್ ಅಷ್ಟೇ ಇತ್ತು, ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದ್ವಿ. ಕುಂದ್ರಿ, ಏನು ತಗೋತೀರಿ?
ಅಲ್ಲಿ ಇಂಟ್ರೆಸ್ಟ್ ಮುಗ್ದೈತಿ ಈಗ ಅವ್ನ ಗಾಡಿ ನಾಲ್ಕೈದು ದಿನ ಇತ್ತಾಗ ಹೇಳಕತ್ತೈತೆ ಅದಕ್ಕೆ. ಹಾಂ.
ಹ್ಞೂ
ಹೆಂಗೈತಿ ಟೇಸ್ಟು?
ವೆಜ್ ಬಿರಿಯಾನಿ ಮಸ್ತ್ ಐತೆ ಟೇಸ್ಟ್ ಮಾತ್ರ, ನಮ್ಗೆ ಇಷ್ಟ ಆಯಿತು. ಅಲ್ಲಿ ಅಷ್ಟೊಂದು ಊಟ ಮಾಡಿದ್ವಿ, ಅದು ಸ್ವಲ್ಪ ನಮ್ಮ ಟೇಸ್ಟಿಗೆ ಅಲ್ಲ, ಚಲೋನೇ ಇರೋದು, ನಮ್ಗೆ ಸಪ್ಪೆ ಸಪ್ಪೆ ಅನ್ಸೋದು.
ಹ್ಞೂ
ಆದರೆ ಇದು ಮಾತ್ರ ಮಸ್ತ್ ಐತಿ ವೆಜ್ ಬಿರಿಯಾನಿ. ಎಲ್ಲ ಥರ ತರಕಾರಿ ಹಾಕ್ಯಾರ, ಇಂಥದ್ದು ಇಲ್ಲ ಅನ್ನೋಂಗಿಲ್ಲ. ಜೊತೆಗೆ ಪನ್ನೀರ್ ಕೂಡ ಅದಾವ ಅದ್ರಾಗ.
ಹ್ಞೂ
ಲೈಕ್ ಆಯ್ತು ಭಾಳ ಯಾಕಂದ್ರೆ ಮತ್ತು ಸೌತ್ ಇಂಡಿಯನ್ ಫುಡ್ ಐತಿ ಈ ಕಡೆ ಎಲ್ಲ ಸಿಗೋದು, ಹಾಗಾಗಿ ಇದನ್ನೇ ತೊಗೊಂಡ್ವಿ. ಟೇಸ್ಟ್ ವೈಸ್ ಸೂಪರ್ ಐತಿ. ನಿಮ್ಗೆ ಇಷ್ಟ ಆಯ್ತಾ?
ನಂಗೆ ಇಷ್ಟ ಆಯ್ತು. ಚೂರೆಲ್ಲ ಸಾಲ್ಟ್ ಎಲ್ಲ ಕಮ್ಮಿನೇ ಇರ್ತದೆ, ಸಾಲ್ಟ್ ಹಾಕೊಂಡೆ ಮಸ್ತ್ ಆಯ್ತು.
ನಿಮಗೆ ಇಷ್ಟ ಆಗಲಿಲ್ಲ?
ಇಷ್ಟ ಇಲ್ಲ ಆದ್ರೂ ಸುಮ್ತೀನಿ, ಇಷ್ಟ ಆಗ್ಲಿಕ್ಕಂದ್ರೆ ಪರವಾಗಿಲ್ಲ. ಮತ್ತೇನು ಮಾಡೋದು? ಇಡ್ಲಿ ಇಲ್ಲ ಕಂದ ಇಲ್ಲಿ ನೋಡೋಣ ಹೆಂಗಿರುತ್ತೆ ಟೇಸ್ಟ್ ಅಂತ. ಡುಮ್ಮ ಡುಮ್ಮ ಅದಾವ ನಾವು ತಿನ್ ಮೆಣಸಿನ್ಕಾಯಿ ನೋಡಿ ಶಿಲ್ಪ.
ಹ್ಞೂ ಫೇವ್ರೇಟ್. ಹ್ಞೂ ಮತ್ತು ಫೇಮಸ್ ಅಂದಮೇಲೆ ಇಡ್ಲಿ ಚಲೋನೇ ಇರ್ಬೇಕು ಇಲ್ಲಿ.
ಒಳಗಿಂದ ಒಳ ಫ್ರೆಶ್ ಬಿಸಿ ಮಾಡಿ ಕೊಟ್ಟಾರ ಅದನ್ನು. ಒಳಗೆ ಒಂದು ಇಟ್ಟಿರ್ತಾರಲ್ಲ ಬೋಂಡ,
ಮಸ್ತ್ ಐತಿ. ನಾನು ನಿಜವಾಗಿದ್ದೆ ಫಸ್ಟ್ ಟೈಮ್ ವಡಾಪಾವ್ ತಿನ್ನತ್ತಿದ್ದೆ.
ಹಂಗಾಗಿ. ಹ್ಞೂ ಅಲ್ಲಿ ಟ್ರೈನ ರಗಡೆ ಬಂದಿದ್ದು, ಅಲ್ಲಿ ಟ್ರೈನ ರಗಡೆ ಕೇಳ್ತಾರೆ ಇಪ್ಪತ್ತು ರೂಪಾಯಿಗೆ ಒಂದು.
ಪಾವ್ ಭಾಜಿ ಫೇವ್ರೇಟ್ ನನಗೆ. ನಂಗೆ ವಡಾಪಾವ್ ಎಲ್ಲೂ ಇಷ್ಟ ಆಗೋದಿಲ್ಲ, ಇದೇ ಇಷ್ಟ ಆಗೋದು.
ನೋಡ್ರಿ ಮೂವತ್ತು ರೂಪಾಯಿ ಇಲ್ರಿ, ಸ್ವಲ್ಪ ಕಾಸ್ಟ್ಲಿ, ಬಟ್ ಫ್ರೆಶ್ ಮಾಡಿಕೊಡ್ತಾರೆ. ಆತಲ್ಲ ಮುಂಬೈ ಮುಂಬೈ ಬಂದು ವಡಾಪಾವ್ ತಿಂದೇ ಇರೋಕ್ಕಾಗತ್ತೆ?
ಹ್ಞೂ
ತಿಂದು ಹೋಗೋಣ ಟ್ರೈನ್. ಯುದ್ಧ ಮಾಡ್ದಂಗೆ ಆಗತ್ತೆ ರೀ ಟ್ರಾಫಿಕ್ನ. ನಡ್ಕೊತ ಹೊಟ್ಟೆವ ನೋಡ್ರಿ, ನಡ್ಕೊಂಡು ಹೊಂಟಿವಿ. ನೋಡ್ಬೇಕಲ್ಲೇ ಟ್ಯಾಕ್ಸಿಗೆ ಸಿಗ್ತಾವ, ಬಸ್ಸನ್ನ ಆ ಥರ. ಏ ಈ ಕಡೆ ಎಲ್ಲಿ ಹೊಂಟಿ? ಮುಂಬೈಯಲ್ಲಿ ಡಬಲ್ ಬಸ್ ನೋಡ್ರಿ. ಇಲ್ಲಿ ಸಿಸ್ಟಮ್ ಭಾರಿ ಐತ್ರಿ. ಹೊರಗೆ ಟಿಕೆಟ್ ತಂದು ಪಾಳೆ ಪ್ರಕಾರ ಹತ್ತದ್ರಿ. ಯಾರು ಮುಂದೆ ಬರ್ತಾರ ಅವ್ರ ಸೀಟ್ ಸಿಗ್ತಾವ ಅನ್ನಂಗಿಲ್ಲ.
ಬೀಳ್ತೀವಿ ಹೇಳ್ತೀವಿ ನಾವೇನು.
ಟಿಕೆಟ್ ಎಲ್ಲ ಹೊರಗೆ ಮಾಡಿಸಿ ಹತ್ತು ಬಿಡೋದು. ಡಬಲ್ ಬಸ್ ಮ್ಯಾಲೆ ಡಬಲ್ ಬಸ್ ಐತೆ ಹತ್ತಿದ್ವಿ.
ಅಲ್ಲಿ ಕುಂದಿರ್ತೀಯಾ?
ಏ ಬ್ಯಾಡಪ್ಪ, ರೋಡ್ಬೇಕು ಬರ್ತಾವ. ಎ ಸಿ ಬಸ್ ಹತ್ತಿದ್ರಿ ಎಂಟು ರೂಪಾಯಿಗೆ ಒಂದಂತ. ನಮ್ಮ ತನಗೂ ಟಿಕೆಟ್ ತೊಗೊಂಡಾರ್ರಿ ಎಂಟು ರೂಪಾಯಿ.
ಪರ್ ಎಷ್ಟು? ಎಂಟು ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ ತಗೊಂಡ್ರು.
ಹಾಂ,
ಹ್ಞೂ
ಒಬ್ರಿಗೆ ಎಂಟು ರೂಪಾಯಿ ತೊಗೊಂಡ್ರಿ. ಆಮೇಲೆ ಏನಂತಾರ,
ಹಂಡ್ರೆಡ್ ಕೊಳ್ಳಿಲ್ಲ ನೀವಲ್ಲಿ?
ಇಲ್ಲ ಚೇಂಜ್ ಕೊಟ್ಟನಲ್ಲ, ಇಪ್ಪತ್ತ ನಾಲ್ಕು ರೂಪಾಯಿ ಚೇಂಜ್ ಬೇಕಂದ ಕೊಟ್ಟು.
ಜಡೆಗೆ ಇಟ್ಕೊಂಡಿರೋದು ಹೂವು ನೋಡ್ರಿ ಎಷ್ಟು ಚಂದ ಐತಿ. ಹಾಗೆ ನಿಮ್ಗೆ ತೋರ್ಸೋಣ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಭಾಳ ಇಷ್ಟ ಆಯ್ತು ನನಗಂತೂ ಅದು ಬಸ್ಸಲ್ಲಿ.
ತನು ಏನು ಸಿಕ್ತು? ಕಿಟಕಿ ಕಿಟಕಿ ಏನು ಸಿಕ್ತು ನನಗೆ? ಕಿಟಕಿ ಸಿಕ್ಕಿತ್ತು ಅಂದಂಗೆ ಆಗತ್ತೇನ್ರಿ ಒಬ್ಬನೇ. ತೆತ್ತಿಲ್ಲ ಚಲೋ ಆದ್ಮೇಲೆ ಬರ್ತಾ ಬರ್ತಾ ರಶ್ ಆತ್ರಿ ಸ್ಟಾಪ್ ಅನ್ನಂಗೆಲ್ಲ ಬಸ್. ಜನವೋ ಜನರೇ. ನಾವು ನೋಡ್ರಿ ಲಗೇಜ್ ಒಂದು ತೊಗೊಂಬಂದಿನಿ. ಅದೇನ ಗೇಟ್ ಅನ್ನಲ್ಲಿ ಇದೆ ನೋಡಿ, ಅಲ್ಲಿ ಹಂಗ ಹೋಗ್ಬೇಕನ್ನ ಗೊತ್ತಿಲ್ಲ. ನಡಿ ತಾನು ಡಬಲ್ ಬಸ್ ಇಲ್ಲಿ ಬಂದಿತ್ತು ನೋಡು, ಡಬಲ್ ಬಸ್. ಓಪ ಹಾಂ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ.
ಹ್ಞೂ
ಹಾ ಸ್ನೇಹಿತರೆ, ಬರೀ ಇವತ್ತಿನ ಲಾಗ್ ಭಾಳ ಸ್ಪೆಷಲ್ ಐತಿ. ನಾವೆಲ್ಲಿ ಬಂದೀವಿ ಅಂತೇಳಿ ನೀವು ಏನಾದರೂ ಗೆಸ್ ಮಾಡಿರ್ತೀರ, ಗೊತ್ತಿರೋರು ಮಾಡಿರ್ತೀರಿ, ಇಲ್ಲಾಂದ್ರೆ ಇಲ್ಲ. ತೋರಿಸ್ತೀನಿ ನಾವೆಲ್ಲಿ ಬಂದೀವಿ ಅಂತೇಳಿ. ಟಂಟಣ ತಿರುಗ್ರಿ ತಿರುಗಿ ತಿರುಗ್ರಿ ಮುಂಬೈನ ತಾಜ್ ಹೋಟೆಲ್, ತಾಜ್ ಹೋಟೆಲ್ ಬಂದೀವ್ರಿ. ಇಲ್ಲಿ ಬರ್ಬೇಕನ್ನೋದು ನಂಗೆ ಗೊತ್ತಿರ್ಲಿಲ್ಲ ಇಂಥ ಇದನ್ನ ಐತೆ ಅಂತೇಳಿ ಮುಂಬೈದಲ್ಲಿ. ಇವ್ರು ಹೇಳಿದ್ರು ತಾಜ್ ಹೋಟೆಲ್ ಬಾ ಫೇಮಸ್ ಅಲ್ಲಿ ಬಾ ಅಂತೇಳಿ. ತೋರಿಸ್ತೀನಿ ಬರ್ರಿ. ಈಗ ಜಸ್ಟ್ ಬಂದೀವಿ ನಾವು, ಈಗ ನೋಡಕತ್ತೀವಿ, ಕಣ್ ತುಂಬ್ಕೊಳಕತ್ತೀವಿ. ಏನ್ ಸಖತ್ತೈತಿ ಗೊತ್ತ್ರಿ. ಇಲ್ಲಿ
ಆ ಪ್ಲಾನ ಮಾಡಿರಿಲ್ರಿ, ಅರ್ಧಂಬರ್ಧ ಪ್ಲಾನ್ ಮಾಡ್ಕೊಂಡು ಆಮೇಲೆ ಟ್ರೈನ್ ಅವ್ರಲ್ಲಿ ಮಿಸ್ ಆಗಿ ಎಲ್ಲ ಇಳಿಸ್ಬಿಟ್ರೆ ಅಲ್ಲಿ ದಾದರಿಂದ ದಾದರ್ ಕೇಳಿದ್ವಲ್ರಿ, ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಅಚಾನಕ್ ಆಗಿ ಬಂದ್ವಿ ನಾವು. ಹಾ ಹೌದು ಹೌದು,
ಹಾಂ ನೋಡಾಕ್ತೀನಿ ನಾನು ಪಾರಿವಾಳ ಜಗ್ಗದವ್ರಿ, ಭಾಳ ಹೆವಿ ಪಾರಿವಾಳ ಅದಾವ ಇಲ್ಲಿ.
ಫುಲ್ ಗದ್ದಲ ಐತ್ರಿ ನೋಡ್ರಿ, ಎಷ್ಟು ಜನ ಇದಾರ ನೋಡಕ್ ಬಂದವರು
ಫಾರಿನ್ದವ್ರು ಕೂಡ ಒಂದಾರ ಚಾ ಕೂಡ ಬಂದೈತ್ರಿ ಇಲ್ಲಿ. ಮತ್ತೆ ನಗೋ ನಗೋ ಯಾರು ಹ್ಞೂ
ಇಲ್ಲಿ. ಇಲ್ಲಿ ಮತ್ತೆ ಒಂದು ಸಮುದ್ರ ಐತಿ, ಬರ್ರಿ ತೋರಿಸ್ತೀನಿ ಅಂತ ಇವತ್ತು.
ಹೋಗೋಣ.
ಟೋಟಲಿ ಮುಂಬೈ ಲಾಗ್ ತಾಜ್ ಹೋಟೆಲ್ ಇಷ್ಟ ಆಗತ್ತೆ ಅನ್ಕೋತೀನಿ. ಸ್ಪೆಷಲ್ ಐತಿ, ಯಾರೆಲ್ಲ ನೋಡಿಲ್ಲ ನೋಡ್ರಿ. ಎಷ್ಟೋ ಜನ ನೋಡಕ್ ಆಗಿರಲ್ಲ ಬಂದು. ನಾವು ಹಾ
ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ, ಕಂಜೂಸರಿಗೆ, ಗಂಡ ಹೆಂಡತಿ ಒಳಗೆ ಮಕ್ಕಳ ಜಂಜಾಟ ಒಳಗೆ ಬಿದ್ದು
ಎಲ್ಲ ನೀಟಾಗಿ ತೋರಿಸ್ತೀವಿ. ಹೆಂಗ ನೋಡಿ ಹೆಂಗ ಅನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ಖುಷಿ ಆಗುತ್ತೆ ನಮಗೂನು.
ನಾವಂತ ಹನಿಮೂನ್ ಮಾಡಲ್ಲ, ಈಗ ಹನಿಮೂನ್ ಮಾಡಾಕತ್ತೀವಿ ಎರಡು ಮಕ್ಳು ಆದ್ಮೇಲೆ.
ಕಚ್ಚಾಡ್ಕೊತ
ಕಚ್ಚಾಡ್ಕೊಂಡು ಯಾರು ಕಚ್ಚಾಡ್ಕೊಂಡ ಹೇಳ್ತಾರೆ ಹಂಗೆ ಯಾರು ಅಂದ್ರೆ ಗಂಡ ಹೆಂಡತಿ ಅನ್ಸ್ಕೊಂಡಂಗಿಲ್ಲ ಅವ್ರು.
ಸಾಧ್ಯನೇ ಇಲ್ಲ ನಮ್ಮ ಮತ್ತೆ ಕಡೆ ಯಾರು.
ಯಾರು ಹೇಳ್ರಿ ಗಂಡ ಹೆಂಡತಿ ಜಗಳ ಮಾಡದೇ ಇರೋ ಗಂಡ ಹೆಂಡತಿ ಯಾರು ಇದ್ರೆ ಕಮೆಂಟ್ ಮಾಡ್ರಿ.
ಈ ನಾವ್ ಎದಕ್ ಬಂದೀವಿ ಅದನ್ನಷ್ಟ ಮಾಡೋಣ ನಡಿ.
ಈಗ ಇದನ್ನ ಹೇಳ್ತೀನಲ್ಲ, ನನಗೆ ಖುಷಿ ಒಳಗೆ ಹೇಳಕತ್ತೀನಿ. ಯಾವ ಗಂಡ ಹೆಂಡತಿ ಜಗಳ ಮಾಡಂಗಿಲ್ಲ ಕಮೆಂಟ್ ಮಾಡ್ರಿ.
ಬರ್ರಿ ಮುಂಬೈ ತಾಜ್ಗೆ, ತಾಜ್ ಹೋಟೆಲ್ಲು, ಆಮೇಲೆ ಸಮುದ್ರ, ಆಮೇಲೆ ಗೇಟ್ ಆಫ್ ಇಂಡಿಯಾ ಎಲ್ಲಾನು ತೋರ್ಸೋಣ ಅಂತ ಬರ್ರಿ. ಬರೀ ನಮ್ಮ ಮಾತು ಬೇಡ, ಅವ್ರು ಕೇಳಿ ಕೇಳಿ ಬೋರ್ ಆಗಿರ್ತೈತಿ.
ಬೈ ತಾಜ್ ಹೋಟೆಲ್ ನೋಡ್ರಿ.
ಮುಂಬೈ ತಾಜ್ ಹೋಟೆಲ್ ಬರ್ರಿ,
ಓಪ
ಎಷ್ಟು ದೊಡ್ಡ ಬಿಲ್ಡಿಂಗ್.
ದೊಡ್ಡ ಬಿಲ್ಡಿಂಗ್. ಆ ಕಡೆ ಆ ಕಡೆ ಸೆಂಟ್ರ್ ತೋರಿಸ್ತೀನಿ ರೀ, ಬ್ಯಾಕ್ ಸೈಡ್ ಅನ್ಸುತ್ತೆ. ಚಲ್ ಜಾಗ ನೋಡ್ರಿ. ನಾವು ಬಂದ್ವಿ ತಾಜ್, ಮುಂಬೈನ ತಾಜ್ ಹೋಟೆಲ್. ತುಂಬ ಹಾಗೆ ತಾಜ್ ಹೋಟೆಲ್ ಅಪೋಸಿಟ್
ಕನ್ಫ್ಯೂಸ್ ಮಾಡ್ಕೊಂಡು ಇಂಡಿಯಾ ಗೇಟ್ ಅಂತ ಕೇಳಕ್ ಹೋಗ್ಯಾರ ಬಸ್ನಾಗ, ಅವ್ರು ಗಾಬರಿ ಆದ್ರೆ ಇಂಡಿಯಾ ಗೇಟ್ ಇಲ್ಲೆಲ್ಲಿ ಬರ್ತದೆ, ಡೆಲ್ಲೇ ಬರ್ತೈತೆ ಅಂತೇಳಿ.
ಇಂಡಿಯಾ ಗೇಟ್. ಇಂಡಿಯಾ ಗೇಟ್ ಅಂದಿನ್ರಿ ನಾಗಲ್ಲಾಗ.
ಗೇಟ್ ಆಫ್ ಇಂಡಿಯಾ ಅಂತ್ರಿ ಇದು.
ಗೇಟ್ ಆಫ್ ಇಂಡಿಯಾ ಅಂದ್ ನೋಡ್ರಿ. ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಚಂದ ಇದು ತಾಜ್ ಹೋಟೆಲ್ ಭಾರಿ ಮಸ್ತ್ ಐತಿ.
ಹೌದ್ರಿ, ಈ ಕಡೆ ಬರಂಗೆ
ನಾವು ಏನ್ ಗೊತ್ತ್ರಿ ಅನ್ಕೊಂಡಿದ್ದಿಲ್ಲ, ನಾವು ಬ ಮುಂಬೈಲೆಲ್ಲ ಸ್ವಲ್ಪ ನೋಡಕ್ ಬರ್ತೀವಿ ಅಂತೇಳಿ. ಹಂಗಾಗಿ ಈ ತರ ಡ್ರೆಸ್ನಾಗ ಬಂದ್ಬಿಟ್ವಿ. ಇಲ್ಲಾಂದ್ರೆ ಹಾ ಇಲ್ಲಾಂದ್ರೆ ಅಲ್ಲಿ ಟ್ರೈನ್ ಲೇಟ್ ಐತೆ ಅಂತ ಬಂದಿದ್ದು ನಾವು.
ಟೈಮ್ ಉಳಿತಂತ ಬಂದ್ವಿ ನಾವು. ಟ್ರೈನ್ ಒಂಬತ್ತುವರೆಗೆ ಐತಲ್ಲ.
ಇಲ್ಲಾಂದ್ರೆ ರೆಡಿಯಾಗಿ ಚಂದ ಬರ್ಬೋದಿತ್ತು. ಆದ್ರೆ ಇರ್ಲಿ, ನೋಡಕ್ ಏನ್ ಮಾತ್ರ ಐತಿ ಇಲ್ಲಿ. ಚಂದ ಐತ್ರಿ, ಭಾಳ ಮಸ್ತ್ ಐತಿ. ಈ ಕಡೆ ಇನ್ನು ತೋರಿಸ್ತೀನಿ ನಿಮ್ಗೆ, ಸಮುದ್ರ ಐತಿ ಎಲ್ಲ ನೋಡೋಣ ಬನ್ನಿ.
ಹೇಳು
ಯಪ್ಪೋ ಎಷ್ಟ್ ದೊಡ್ಡ ಸಮುದ್ರ,
ನೆಕ್ಸ್ಟ್ ಅದು ಸಮುದ್ರ.
ಎಷ್ಟ್ ಚಂದ ಐತಿ. ಇಷ್ಟ್ ದೊಡ್ಡ ಹೋಟೆಲ್ ಮುಂದ್ಗಡೆ ಸಮುದ್ರ.
ಹಾರಿ ಬಿಡು, ಹಾರಿ ಬಿಡ. ಇವಿ
ಬೋಟ್ಸ್ ನೋಡ್ರಿ ಎಷ್ಟ್ ಅದಾವ ತುಂಬಾ.
ಬಾ ಭಾರಿ ಅದಾವಲ್ಲ.
ಹಾ ಮಸ್ತ್ ಐತಿ.
ಅಲ್ಲಿ ಜೆಂಡಾ ನಮ್ಮ ದೇಶದ ಫ್ಲಾಗ್ ಐತೆ ನೋಡಲ್ಲಿ.
ಮಸ್ತ್ ಕಾಣ್ತೈತಲ್ಲ ವ್ಯೂ.
ಹಾಂ, ಜೋರು ಜೋರು.
ಸಂಜೆ ಟೈಮ್ ಸಂಜೆ ಟೈಮ್ ವ್ಯೂ ಅಂತೂ ಸಖತ್ತಾಗಿ ಕಾಣ್ತೈತ್ರಿ ಇದು. ಅಲ್ಲ, ಇಲ್ಲಿ ಮುನಿಗ್ಯಾನ್ ಸೂರ್ಯ ಈಗ.
ಸೂರ್ಯ ಮುಳುಗನ್ ಇನ್ನೊಂದು ಬೀಚ್ ಐತಲ್ಲ, ಸೂರ್ಯ ಮುಳುಗ ನೋಡಾಕದ ಏನೋ ಅಂತಾರೆ, ನಂಗೆ ಗೊತ್ತಲ್ಲ, ದೂರ ಆಗತ್ತೆ ಅಂತಂದ್ರೆ ಸಮೀಪ ಬಂದಿರ್ತದೆ ಅಂತ ಇಲ್ಲಿ ಬಂದ್ವಿ ನಾವು.
ಹ್ಮ್ ಮಸ್ತ್ ಐತಿ ಬಿಡಿ ಇದು.
ಇಲ್ಲಿ ಜನ ಎಲ್ಲ ಹೆಂಗೆ ಅಂತಾರೆ ನೋಡ್ರಿ, ಟೂರಿಸ್ಟ್.
ಓನ್ಲಿ ಬೀಸ್ ರೂಪಾಯಿ, ಟ್ವೆಂಟಿ ಟ್ವೆಂಟಿ ಫೋರ್ ಬಂದಿದ್ದು.
ಹ್ಞೂ ಹ್ಞೂ ಟ್ವೆಂಟಿ ಫೋರ್ ರುಪೀಸ್ ರೀ. ನಾವು ಸಿ ಎಮ್ ಟಿ ಸಿಯಿಂದ ಬಂದ್ವಿ, ಸಿ ಸಿ ಎಸ್ ಟಿ ಅಂತಾರದು, ಸಿ ಎಸ್ ಟಿ ರೈಲ್ವೆ ಸ್ಟೇಷನಿಂದ ಇಲ್ಲಿ ಬರಕ್ಕೆ ಬರೀ ಇಪ್ಪತ್ನಾಲ್ಕು ರೂಪಾಯಿ, ಇಪ್ಪತ್ನಾಲ್ಕು ರೂಪಾಯಿದಾಗ ಮುಟ್ಟಿ ಬಂದು.
ಏನಂತಾರ? ಹಾ, ಬಂದೀವ್ರಿ. ಖುಷಿ ಕೊಡ್ತು, ಮಸ್ತ್ ಅಂದ್ರೆ ಮಸ್ತ್ ಐತಿ.
ನಿಂಗೆ ಬರಕ್ಕೆ ಇಷ್ಟ ಇದ್ದಿದ್ದಿಲ್ಲ, ಹೆಂಗೈತೆ ಏನೋ ಏನೋ ಅಂತ ಅನ್ಸ್ತೇನೆ.
ಆ ಥರ ಏನಿಲ್ಲ,
ಮತ್ತು ಖುಷಿ ಪಡ್ಲಿಲ್ಲ ನೀನು ಬರುವಾಗ, ಬೇಜಾರಾಗಿತ್ತಲ್ಲ.
ಏನಿಲ್ರಿ. ನಾನು ಏನೋ ನೋಡಿದ್ರು ಏನೋ ತಿಂದ್ರು ಮನ್ವಿತ್ ನೆನಪಾಕನ. ಅದ್ರಾಗ ಇಷ್ಟು ದಿವ್ಸ ಏನೋ ಅಷ್ಟು ಇದಾಗಿದ್ದಿಲ್ಲ, ಖುಷಿಯಾಗಿದ್ದ ಅವನು. ಇವತ್ತು ಮಧ್ಯಾಹ್ನದಿಂದ ಭಾಳ ಕಿರಿಕಿರಿ ಮಾಡಕತ್ತಾನಂತ, ಊಟ ಮಾಡಿಲ್ಲ ಅಂತ. ಹಂಗೆ ಸ್ವಲ್ಪ ಬೇಜಾರಾಗ್ತೈತಿ. ಹ್ಮ್ ಇದು ಬಂದಿದ್ರು ನೋಡ್ತಿದ್ದ ಚಂದ ಎಲ್ಲಾನು ಅಂತೇಳಿ. ಅಂದ್ರ ಅವ್ನ್ಗೆ ಸಾಕಾಗೈತ್ರಿ ಈಗ, ಅಲ್ಲಿ ಈ ಕಡೆ ನೆನಪಾಗತೈತಿ. ಹಂಗಾಗಿ ಸ್ವಲ್ಪ ಮೂಡ್ ಅಪ್ಸೆಟ್ ಆಯ್ತು ನಂದು.
ಇಲ್ಲಿ ಬಿಡು, ಇನ್ನು ಟೈಮ್ ಅದ, ನೋಡ್ತಾನ ಅವನು. ಅವನ ಮೂಡ್ ಆಪ್ಷನ್ ನೀನು ಮೂಡ್ ಆಪ್ಷನ್ ಮಾಡ್ಕೊಂಡ್ರೆ ಬಂದಿರ್ತೀವಿ ಅಂದ್ಮೇಲೆ ಅದೇ ಬರಕ್ಕೆ ಇಷ್ಟ ಇದ್ದಿದ್ದಿಲ್ಲ ಈಕಿಗೆ, ಒತ್ತಾಯ ಮಾಡಿ ಕರ್ಕೊಂಬಂದಿನಿ ಈಗ. ಇರ್ಲಿ, ಅವನು ವಯಸ್ಸು ಮುಂದೆ ನೋಡ್ದ ನಾವು ಸ್ಕೂಲ್ ವತಿಯಿಂದ ಬಂದಾಗ, ಮತ್ತು ನಾವು ಬರೋಣಲ್ಲ ಎಲ್ರಿ ಸರ್ ಒಂದ್ಸಲ ಫ್ಯಾಮಿಲಿ.
ಮಾ ಸ್ಕೂಲ್ ವತಿಯಿಂದ ಯಾವತ್ತೇ ಕಳಿಸ್ಬಾರ್ದು ಮಕ್ಕಳು.
ಹಾಂ, ಹೋಗ್ಲಿ ಬಿಡು.
ನಿನ್ನಾಗೆ ಖುಷಿ. ಹಾ, ಸಮುದ್ರ ಮನೋತನು ಎಷ್ಟೈತಿ ನೀರು? ಎಷ್ಟೈತಿ? ಭಾಳ ಐತಿ. ಇದು ಎಷ್ಟು ದೊಡ್ಡದೈತೆ ಅಷ್ಟ ದೊಡ್ಡದೈತೆ ಅಂತ್ರಿ. ಎಷ್ಟ್ ಚಂದ ಐತ್ರಿ, ಎಷ್ಟ್ ನೋಡಿದ್ರು ಸಾಲದು ಎರಡನ್ನು.
ಹ್ಞೂ
ವಾವ್.
ಏನು ತಗೋಬೇಕದ ಏನು ತಗೊಂಡ್ಬಿಟ್ಟೆ. ವಾ, ಎಷ್ಟು ಚಂದ ಬಂತು ನೋಡು, ಇವು ಭಾರಿ ಬಂತು.
ಹಿಡಿ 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 ಹಿಡಿ. ಮೂಕ ಸ್ವೀಟಾಗಿ ನೋಡ್ತಿರ್ತಾರಲ್ಲ ಅದು. ಹಾ, सगळी नको नको वेगळाच काढून ये. एकटे काढूच ना तुला. हे काय गेला?
ಕಾಣೋರ್ಗುನ ಐತಿ ನೋಡಲ್ಲ, ಆಕಾಶದ ಏಕಾಗೈತೆ ಅಲ್ಲಿ.
ಇಲ್ಲ ಮುಂಬೈ ಹೋಟೆಲ್ ಮುಂದೆ ಇಲ್ಲಿ ಐನೂರು ರೂಪಾಯಿ ಒಂದು ಚಾ ಐತ್ರಿ. ಇಲ್ಲಿ ಇಪ್ಪತ್ತು ರೂಪಾಯಿ ಚಾ ಕುಡಿಯಾಕತ್ತ.
ಐನೂರು ರೂಪಾಯಿ
ಏ ಇಲ್ಲಿ ಇಪ್ಪತ್ತು ರೂಪಾಯಿ ಚಾ ತೊಗೊಂಡು ಕುಡಿಯಾಕತ್ತ.
ಆಯ್ತ್ರಿ, ನಮ್ದು ಇದು ಇಷ್ಟ.
ಐನೂರಲ್ಲ ಜಾಸ್ತಿ ಇರ್ಬೇಕು ಅದ್ರೊಳಗೆ ಟೀ ಟೀ ರೇಟ್.
ಹಾ, ಅದ್ರ ಪುಕ್ಕ ಏನ್ ಗೊತ್ತ್ರಿ, ಇಂಥ ವೆದರ್, ಸಂಜೆ ಟೈಮ್ ವಾತಾವರಣ, ಇಂಥ ದೊಡ್ಡ ಹೋಟೆಲ್, ಈ ತರ ದೊಡ್ಡ ದೊಡ್ಡ ಸಮುದ್ರ, ಅದ್ರ ಮುಂದೆ ಇಂಥ ವಾತಾವರಣದಾಗ ಇಂಥ ಒಂದು ಕಪ್ ಬಿಸಿ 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 ಚಾ
ಹ್ಞೂ ಹ್ಞೂ ಬಿಸಿ ಬಿಸಿ ಚಾ.
ಕುಡಿಯಕತ್ತಿದ್ರ ಸ್ವರ್ಗನೇ. ಎರಡ ಗೇಣ, ಮೂರ್ ಗೇಣ ಅಲ್ಲ, ಎರಡ ಗೇಣ ಐತಿ.
ಏನಪ್ಪ? ಹಾಂ, ಪಾರಿವಾಳ ಪುಚ್ಚ ಬಿದ್ದೈತಿ. ಹೌದಪ್ಪ, ಪೈಸೆದಾಗ ರೊಕ್ಕ ಅಂತ ಕೊಡೋಂಗ ನೀ ಕೊಡು ಮತ್ತೆ.
ಅವ್ರಿಗೆ
ನೀ ವಿಡಿಯೋ ಆಮೇಲೆ ಮಾಡಿ ರೊಕ್ಕ ಕೊಡೋಣ ಅಂತ ನಾವು ಬಂದಿರ್ತಾರೆ. ಹಿಂದಿಂದ ಹಿಡಿದು ನೋಡಿ ನಾನು ಹೋಗ್ಬಿಟ್ರೆ ಅವ್ರು. ಫಾರಿನ್ದವರು, ಇಂಡಿಯನ್ದವರು, ಡೆಲ್ಲಿಯವರು, ಮುಂಬೈದವ್ರು ಎಲ್ಲ ಬಂದಾರ. ಚಲ್ ಚಾದಾರ ಬೆನ್ನ ಹತ್ತಾರ ನಿನಗೆ.
ನನಗೊಮ್ಮೆ
ನಾ ಹೆಂಗತ್ತಿ ನಿನಗೆ ಹಂಗೆ ಟೂರಿಸ್ಟ್. ಮುಗಿತ್ರಿ ಸಂಜೆ.
ಇದು ಏನಂತಾರ ಅದಕ್ಕ? ಏನ್ India gate gate ಹಾ, ಅದ ರೀ
ಏನು India gate ಅಂತ್ರಿಪ್ಪ. ಅದ್ರ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಇಲ್ಲ, ಗೊತ್ತಿದ್ದು ಕಮೆಂಟ್ ಮಾಡಿರಿ. ಯಾಕಂದ್ರೆ ನಾವೇನು ತಿರ್ಗೋದು ಅಚಾನಕ್ ಬಂದ್ವಿ, ಆಮೇಲೆಲ್ಲ ಮುಗೀತ್ರಿ.
ಸಮುದ್ರದ.
ಫ್ರೆಶ್ ಅಪ್ ಸತ ಆಗಿಲ್ಲ. ಸೂರತ್ತಿಂದ ಮುಂಬೈ ಬಂದಿದ್ವಿ, ಇಲ್ಲಿಂದ ಹಂಗೆ ಬಂದು ಸ್ವಲ್ಪ ನೋಡ್ಕೊಂಡು ಹೊಂಟೀವಿ.
ಆದ್ರೆ ನಿಮಗ್ ಹೇಳ್ತೀನಿ ನೋಡ್ರಿ, ಇಲ್ಲಿ ಏನಾದ್ರು ಮುಂಬೈ ತಾಜ್ ಹೋಟೆಲ್ ನೋಡ್ಬೇಕಂತ ಹೇಳಿ ಅಂದಾರ ಅಂದ್ರ ಡೈರೆಕ್ಟ್ ಮುಂಬೈ ಸ್ಟೇಷನ್ ಇಂದ ಅಲ್ರಿ, ಇವಾಗ ಬಂದ್ರು ನಡೀತೈತಿ, ದೂರ ಏನಿಲ್ಲ.
ಹಾಂ, ಮುಂಬೈ ಸ್ಟೇಷನ್ ಇದೆ. ಬಾಯಾಗ ಬಂದ್ರೆ ದೀಡ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಸನಿಕ್ ಆಗತ್ತೆ ರೀ.
ಬಸ್ಸಿಗೆ ಬಂದ್ರಂತೂ ಇಪ್ಪತ್ತು ರೂಪಾಯಿ, ಎಂಟರಿಂದ ಆರು ರೂಪಾಯಿ ಸಿಗ್ತಾರ.
ಬಸ್ ಮನ್ಗಂಡು ಸಿಗ್ತಾರೆ, ಆರು ರೂಪಾಯಿ ಎಂಟು ರೂಪಾಯಿ ತೊಗೊಂಡ್ರೆ ಅಷ್ಟೇ ರೀ.
ಬಂದು ಇಲ್ಲಿಗೆ ಸ್ಟಾಪ್ ಮಾಡ್ತಾರ. ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಉಷ್ಟನ್ನು ನೋಡ್ಕೋಬಹುದು. Taj hotel, India gate, gate of India, gate of India sorry.
ನೋಡದೆ ಇರೋರಿಗೆ ಆಗ್ತೀನಿ, ನೋಡ್ದಾರ್ಗಂತೂ ಅಲ್ಲ.
ಆಮೇಲೆ ಸಮುದ್ರ, ಅರಬ್ಬಿ ಸಮುದ್ರ, ಹಬ್ಬ ಮಸ್ತ್. ಮತ್ತ್ ಬೋಟಿಂಗ್ ಐತಿ ಅದ್ರೊಳಗ.
ಹ್ಞೂ
ನಾವು ಮನು ಮನುಗ ಇದು ಮಾಡ್ದಂಗ ಆತಂತೆ, ನಾವ್ ಹೋಗಿಲ್ಲ ಬೋಟಿಂಗ್.
ಯಾಕೆ ಗೊತ್ತ್ರಿ, ಬೋಟಿಂಗ್ ಹೋಗ್ಬೇಕಂದ್ರೆ ಹಾಕಿತ್ರಿ ತನ್ನ ನೋಡಾಕತ್ತಿದ್ದೆ. ಬಟ್ ಅವನೊಬ್ಬ ಒಂದು ಬಿಟ್ಟು ಬಂದೀವಿ ತೊಗೊಂಡೋಗ.
ನಮ್ ಮನ್ಸು ಇಲ್ರಿ ಅಷ್ಟ ಅವ್ನ್ ಬಿಟ್ಟು ಎಂಜಾಯ್ ಮಾಡಾಕ. ಹಂಗಾಗಿ ಬೋಟಿಂಗ್ ಏನೋ ಹೋಗ್ಲಿಲ್ಲ. ಇವ್ನ್ ಕೇಳಿದ ರಮೇಶ್. ಆದ್ರ ಮಸ್ತ್ ಅಂದ್ ಮಸ್ತ್ ಐತಿ ಪ್ಲೇಸ್, ಏನ್ ಖರ್ಚಾಗಲ್ಲ ಜಾಸ್ತಿ ಅಲ್ರಿ. ಮುಂಬೈ ಬಂದ್ರ ಇದು ಆರಾಮ್ ಮಾಡ್ಕೊಂಡು ನೋಡ್ಕೊಂಡ್ ಹೋಗ್ಬೋದು.
ಹೌದು,
ನಾವ್ ಇಂಥ ಅವಸ ಅವಸ್ಥೆದಾಗ ಬಂದೀವ್ರಿ, ಮತ್ತೆ ಯಾವಾಗ ಬರಲ್ಲವ ಅಂತೇಳಿ.
ಡ್ರೆಸ್ ಕೋಡ್ ಏನು ಚೇಂಜ್ ಇಲ್ಲ, ಹೊರದಾಗ ಬಂದು
ಹೆಂಗಿದೀವಿ ನೋಡ್ರಿ ನಾವು ಎಲ್ರು ಚಂದ್ ಚಂದ್ ಹೆಂಗ್ ಫಿಗರ್, ಒಳ್ಳೊಳ್ಳೆ ಮೇಕಪ್ ಆಗಿ ಚಂದ್ ಚಂದ್ ಬಂದಾರ.
ಒಳ್ಳೊಳ್ಳೆ ಫಿಗರ್ ಆಗಿ ಬಂದಾರ. ನಿನ್ನ ಅಡ್ಡಿ ಆಗಿ ಬಂದ.
ನಾವ್ ಈಗ ನಾವು ನ್ಯಾಚುರಲ್ ಆಗಿ ಇರೋಣ, ನ್ಯಾಚುರಲ್ ಆಗಿ ಮಾಡೋಣ.
Middle class middle class flower
ಮತ್ತೆ ಆ ವಿಡಿಯೋ ಯಾಕೆ ಹಂಗ್ ಮಾಡಿದ್ವಿ ಅನ್ಬ್ಯಾಡ್ರಿ. ಕೆಲವೊಂದು ವಿಡಿಯೋ ಟೈಮ್ ಅಲ್ಲಿ ಮಾಡ್ಬೇಕಾಗತ್ತ ಆ ಥರ, ಅದಕ್ಕಾಗಿ ಮಾಡಿದ್ವಿ. ಓಕೆ, ಈಗ ನಾವು ಎಲ್ಲಿಗ್ರಿ ಸ್ಟೇಷನ್?
ರೈಲ್ವೆ ಸ್ಟೇಷನ್ ಹೋಗಿ ಈಗ ನಾವು ಬಾಗಲಕೋಟೆ ಟ್ರೈನ್ ಹತ್ಬೇಕ್ರಿ. ಹೊಸಪೇಟೆ ಎಕ್ಸ್ಪ್ರೆಸ್ ನೈಟ್ ಒಂಬತ್ತು ಗಂಟೆಗೆ.
ಅದ ಜನ ಭಾಳ ಇರ್ತ್ರಿ ಇಲ್ಲಿ, ಭಾಳ ಗದ್ದಲ ಇರ್ತಬೇಕು. ಒಂದ್ ಸ ಒಂದ್ ಬ್ಯಾಕ್ ಹಾಕ್ರಿ, ಇಲ್ಲೆಲ್ಲ ತೋರ್ಸಿ ಎಲ್ಲ ಇಲ್ಲಿ ಇಲ್ಲಿ ಏಕ ಜನ ಇರ್ತಾರೆ. ಯಾಕಂದ್ರೆ ನೋಡೋ ಪ್ಲೇಸ್ ಒಂದು ಎರಡು ಅಲ್ಲ, ಮೂರ್ನಾಲ್ಕು ಅದಾವ. ಹಾಗಾಗಿ ಭಾಳ ಗದ್ದಲ ಇರತ್ತ.
ಸ್ನೇಹಿತರೆ, ಇಲ್ಲಿ ಬಂದರೆ ನೋಡ್ರಿ ಸುತ್ತಮುತ್ತ ಒಂದು ಮೂರ್ನಾಲ್ಕು ಪ್ಲೇಸ್ ಅದಾವು, ಆರಾಮ್ ನೋಡ್ಕೋಬೋದು. ದೂರ ದೂರ ಅಲ್ಲ, ಅಲ್ಲೇ ಅಕ್ಕಪಕ್ಕ ಅಕ್ಕಪಕ್ಕ ಅದಾವು. India gate gate of India sorry gate of India, ಅರಬ್ಬಿ ಸಮುದ್ರ, ಬೋಟಿಂಗು, ತಾಜ್ ಹೋಟೆಲು ಎಲ್ಲನೂ ನೋಡ್ಬೋದು. ಭಾರಿ ಚಂದ ಐತಿ. ಹಾಗೆ ಇದು ಇದ್ರದ್ದು ಒಂದು ಇದು ಒಂದು ಘಟನೆ ಆಗೈತೆ ರೀ ಈಗ ರೀಸೆಂಟಾಗಿ, ಅಂದ್ರೆ ಒಂದು ಹತ್ತು ಹನ್ನೆರಡು ವರ್ಷ ಇರ್ಬೇಕು, ಹೆಚ್ಚು ಕಡಿಮೆ ಆಗಿರ್ಬೇಕು. ನಾವಾಗೆಲ್ಲ ಓ ಏಯ್ತ್ ಓದ್ತೀವಿ, ಹೈಸ್ಕೂಲಾಗಿದ್ವಿ, ಏಯ್ತ್ ಏಯ್ತಾ ಅಥವಾ ನೈನ್ತ್ ಇದ್ದೆ ನಾನು. ತಾ ಮುಂಬೈನ ತಾಜ್ ಹೋಟೆಲ್ ಮೇಲೆ ಅಟ್ಯಾಕ್ ಆಗಿತ್ತು ನೋಡ್ರಿ, ಒಂದು ದೊಡ್ಡ ದಾಳಿ ಆಗಿತ್ತು. ಅವಾಗೆಲ್ಲ ನ್ಯೂಸ್ನಾಗ ಓದಿದ್ದು ನೆನ್ಪು ನನಗೆ. ಇಲ್ಲಿ ಹೋದ್ಮೇಲೆ ಯಜಮಾನ್ರು ಇದು ಅದ ಅವಾಗ ಒಮ್ಮೆ ಇದು ನೆನಪೈತೆ ನಿಂಗೆ, ಹೈಸ್ಕೂಲ್ ಹೋಗ್ತಿದ್ವ ಒಂದು ಅಟ್ಯಾಕ್ ಆಗಿತ್ತು, ನ್ಯೂಸ್ ಪೇಪರ್ನೆಲ್ಲ ನ್ಯೂಸ್ ಅದೇ ಐತೆ ಅವಾಗೆಲ್ಲ ಅಂತ ಹೇಳಿ ಹೇಳಿದಾಗ ನೆನ್ಪಾಯ್ತು ನಂಗೆ, ಓ ಅದ ಇದು ಅಂತೇಳಿ. ನಿಜ ಹೇಳ್ತೀನಿ, ಅದು ನೆನ್ಸ್ಕೊಂಡ್ರೆ ಭಾಳ ಬೇಜಾರಾತ್ರಿ. ಅದ್ರೊಳಗೆ ಎಷ್ಟೋ ಯೋಧರು ಹುತಾತ್ಮರಾದ್ರು ಅಟ್ಯಾಕ್ ಆದಾಗ. ಭಾರಿ ಚಂದ ಐತಿ ಪ್ಲೇಸ್ ಮಾತ್ರ. ಇಂಥ ಒಳ್ಳೊಳ್ಳೆ ಪ್ಲೇಸಿಗೆ ಬಂದು ಆ ಥರ ಎಲ್ಲ ಮಾಡಿದ ಮಾಡಿ ಹೋಗ್ಯಾರ. ಅವಾಗಿನ ಅನ್ಸುತ್ತೆ ಮೋಸ್ಟ್ಲಿ ಮುಂಬೈಗೆ ಸಿಕ್ಕಾಪಟ್ಟೆ ಟೈಟ್ ಆ್ಯಂಡ್ ಟೈಟ್ ಸೆಕ್ಯೂರಿಟಿ ಐತ್ರಿ ಅಲ್ಲಿ. ಸ್ಟೇಷನ್ನಾಗಂತೂ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಅದಾವು. ಹಾಗಾಗಿ ಮತ್ತು ಜನಸಂದಣಿ ಒಂದು ಜಾಸ್ತಿನೇ ಇರುತ್ತಲ್ರಿ, ಅನಾಹುತ ಅನಾಹುತ ಜನ ಇರ್ತಾರೆ ಅಲ್ಲಿ. ಆ ಸ್ಟೇಷನ್ ಒಳ್ಳೆ ಜಾತ್ರೆ ಅಲ್ಲ ಕಡಿಮೆ ಆದ್ರೆ ಮುಂದೆ ಅಷ್ಟು ಜನ ಇರ್ತಾರೆ. ಆದರೆ ನಾವು ಅಂದ್ಕೊಂಡಿದ್ದಿಲ್ಲ ಇವೆಲ್ಲ ಪ್ಲೇಸ್ ನೋಡ್ತೀವಿ ಅಂತ ಕನ್ಸು ಮನ್ಸ್ನಾಗ ಅಂದ್ಕೊಂಡಿದ್ದಿಲ್ಲ ನಾವು. ಯಾಕಂದ್ರೆ ನಮ್ಗೆ ಟ್ರೈನು ಟೈಮಿಂಗ್ ಏನೂ ಗೊತ್ತಿಲ್ಲ ನಮಗೆ ಯಾವಾಗ ಸಿಗುತ್ತೆ ಅಂತೇಳಿ. ಹಾಗಾಗಿ ಕೇಳಿದ್ರೆ ಅಂದ್ ರಾತ್ರಿ ಐತೆ ಅಂತ ಹೇಳಿದ್ರು ಅವರು. ಹಾಗಾಗಿ ಅಲ್ಲಿವರೆಗೆ ಏನು ಮಾಡೋಣ ಬಾ ಹೋಗೋಣ ಅಂತ ಯಜಮಾನ್ರು ಕರ್ಕೊಂಬಂದರು. ಬಂದಿದ್ದಕ್ಕೂ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವೆಲ್ಲ ನೋಡಿ. ನಾವು ಪ್ಲ್ಯಾನ್ ಮಾಡಿದ್ರು ಕೂಡ ನಾವು ಈ ಥರ ಎಲ್ಲ ನೋಡ್ತಿದ್ವೇ ಇಲ್ಲ. ಅಷ್ಟು ಈಸಿಯಾಗಿ ಒಂದು ಕಡಿಮೆ ಅಮೌಂಟ್ ಒಳಗೆ, ಅಲ್ಲೇನು ಖರ್ಚುನ ಆಗಲ್ಲ ರೀ ಜಾಸ್ತಿ. ಆರಾಮ ಸಿಟಿ ಬಸ್ಗೆ ಹಿಡ್ಕೊಂಡು ಅಡ್ಡಾಡಿದ್ರೆ ಸಿಕ್ಕಾಪಟ್ಟೆ ಪ್ಲೇಸ್ ಅದಾವೆ ನೋಡೋ ಅಂಥವು, ನೋಡ್ಬೋದು. ಇದು ಯಜಮಾನ್ರಿಗೆ thanks ಹೇಳ್ಬೇಕು, ಯಾಕಂದ್ರೆ ಅವರು ಸುಮ್ಮನೆ ಅಲ್ಲೇ ಎಲ್ಲಾರು ಕುಂತು ಟೈಮ್ ಪಾಸ್ ಮಾಡಿದ್ರೆ ಆಗ್ತಿತ್ತು. ಇಲ್ಲ ಬಾ ಹೋಗೋಣ ಅಂತ ಕರ್ಕೊಂಬಂದರು, ಅದೊಂದು ಖುಷಿ ಆಯಿತು. ನೆಕ್ಸ್ಟ್ ಟೈಮ್ ಒಂದು ಟ್ರಿಪ್ ಅಂತ ಮಾಡಿದ್ರೆ ಮುಂಬೈಗೆ ಮಾಡ್ಬೇಕು ರೀ. ಮುಂಬೈಗೆ ಇನ್ನೂ ಸಾಕಷ್ಟು ಬೀಚ್ ಅವೆಲ್ಲ ಭಾಳ ಅದಾವಂತ್ರಿ ನೋಡೋಂಥ ಪ್ಲೇಸ್. ಮನ್ವಿತ್ ಫುಲ್ ಫ್ಯಾಮ್ಲಿ ಸಮೇತ ಬಂದ್ರೆ ಇಲ್ಲೇ ಮಾಡ್ಬೇಕಂತ ಅಂದ್ಕೊಂಡ್ವಿ. ಅಲ್ಲಿಂದ ನೋಡಿಕೊಂಡು ಮತ್ತೆ ವಾಪಸ್ಸು ಅಲ್ಲಿಂದನ ಸಿಟಿ ಬಸ್ಸು ಹಿಡ್ಕೊಂಡು ಈಗ ನಾವು ಸ್ಟೇಷನ್ ಕಡೆ ಬರ್ಬೇಕು ರೀ.
ಒಂದೇ ಬರೀ ಮುಂಬೈನಾಗ ಈಸಿಯಾಗಿ ಖರ್ಚಿರಲ್ಲ. ಒಮ್ಮೆ ನಾವೇನು ಖಾನಾ ಪೀನಾ ಅಷ್ಟೇ ಖರ್ಚಿರುತ್ತೆ, ಟ್ರಾವೆಲ್ ಇರಲ್ಲ.
ಹ್ಞೂ ಸ್ಟೇಷನ್ಗೆ ಇಲ್ಲೇ ಬಸ್ಸಿಗೆ ಬಂದು ಇಳ್ದಿವಿ. ಬಾಯ್ ಬಾಯ್ ಬಂದಿ ನೋಡಿ. ಇನ್ಮ್ಯಾಗ ಸಂಜೆ ನೋಡ್ರಿ ವಾತಾವರಣ. ಒಂಬತ್ತು ಗಂಟೆಗೆ ಐತ್ರಿ ಗಾಡಿ. ಈಗ ಆರೂವರೆ ಆತ, ಆರು ಹತ್ತಾಗೈತನ, ಆರೂವರೆ ಆಗಿಲ್ಲ ರೀ, ಇನ್ನೂ ಆರು ಗಂಟೆ ಮೇಲೆ ಆಗೈತಿ. ಹೊಂಟಿರಿ ಇನ್ಮ್ಯಾಗ ಟಿಕೆಟ್ ತೊಗೊಂಡು ಯಪ್ಪ ಮುಂದೆ ವಜ್ಜ ಐತ್ರಿ ಮುಂಜಾನೆ ಮುಟ್ಟುತ್ತಾನ ಅಂದ್ರೆ. ಮತ್ತೇನು ಹೇಳ್ತಿ? ಏ ಲೈಟ್ ಸ್ಟೇಷನ್ ಐಚರ ಮುಂದೆ ಅದು ಬಿಡಿಂಗ್.
ಹ್ಞೂ ಮುಂಜಾನೆ ಬೇರೆ ಐತ್ರಿ, ಈಗ ಬೇರೆ ಆಗೈತೆ ನೋಡ್ರಿ ಎಲ್ಲ. ನಾವು ಮಧ್ಯಾಹ್ನ ಬಂದಾಗ ಏನೂ ಇರಲಿಲ್ಲ ರೀ ಲೈಟಿಂಗ್ ಗೀಟಿಂಗ್. ಈಗ ಮಸ್ತ್ ಲೈಟಿಂಗ್ ಕಾಣತ್ತವ. ಮುಂಬೈ ರೈಲ್ವೆ ಸ್ಟೇಷನ್ ಮಸ್ತ್ ಕಾಣತ್ತದ. ಏ ಅಲ್ಲಿ ಒಂದು ಸೈಡ್ ನಿಂದ್ರ ಮುಂದೆ.
ಈಗ ನೋಡ್ರಿ, ನಾವು ಎಲ್ಲಾನು ನೋಡಿಕೊಂಡು ವಾಪಸ್ಸು ಸ್ಟೇಷನ್ಗೆ ಬಂದ್ವಿ. ಸಂಜೆ ವ್ಯೂ ನೋಡ್ರಿ, ಸ್ಟೇಷನ್ ಒಳಗೆ ಲೈಟಿಂಗ್ಸ್ ಅದೆಲ್ಲ ಹಾಕಿರ್ತಾರಲ್ಲ, ಎಷ್ಟು ಚಂದ ವ್ಯೂ ಇತ್ತಂದ್ರೆ ಇದು. ಹಾಗೆ ಸುಮ್ಮನೆ ತೊಗೊಳ್ಳೋಣ ಅಂತ ಒಂದು ಕ್ಲಿಪ್ ತೊಗೊಂಡೆ. ನೋಡ್ತಿರ್ಬೋದು ಏನು ಸಖತ್ತಾಗಿ ಕಾಣತೈತೆ ಅಂತೇಳಿ. ಇನ್ನು ನಾವು ಇಲ್ಲಿ ಬಂದಾಗ ಆರು ಗಂಟೆ ಆಗಿತ್ತು, ಹೆಚ್ಚು ಕಡಿಮೆ ಆರು ಗಂಟೆ ಆಗಿತ್ತು. ಒಂದು ಒಳ್ಳೆ ವ್ಯೂ ಸಿಕ್ತು ನೋಡೋಕೆ ಮಾತ್ರ. ನೋಡ್ರಿ ಏನು ಮಸ್ತ್ ಆಗೈತಿ.
ರೈಲ್ವೆ ಸ್ಟೇಷನ್ಗೆ ಬೇರೆ ಅನ್ಕೊಂಡಿದ್ದೆ, ಮಂದಿರ ಅನ್ಕೊಂಡಿದ್ದೀನಿ, ಟೆಂಪಲ್ ಅನ್ಕೊಂಡಿದ್ದೆ. ರಾತ್ರಿ ನೋಡ್ರಿ ಇವು ಎಷ್ಟು ಚಂದ ಐತಿ. ಹೌದಾ? ನಡಿ.
ಹಾಗೆ ಈ ಸ್ಟೇಷನ್ ಒಳಗೆ ಸುಮಾರು ಅಂದ್ರೆ ಸುಮಾರು ಜನ ಈ ಥರ ಏನಾದರೂ ಫಸ್ಟ್ ಟೈಮ್ ಬರ್ತಿರ್ತಾರಲ್ಲ, ಭಾಳ ಜನ ಫೋಟೋ ತಗ್ ತಗೋತಿರ್ತಾರೆ ಅಲ್ಲಿ. ಇದು ಸ್ಟೇಷನಿಂದ ಹೊರಗಡೆ, ಸ್ಟೇಷನ್ ಒಳಗಡೆ ಇದೆಲ್ಲ ನೋಡ್ರಿ ಎಷ್ಟು ಚಂದ ಐತಿ, ತೊಗೊಳಕತ್ತಿದ್ರು. ಹಾಗೆ ನನಗೂ ನಾನು ತನೂ ಫೋಟೋ ತೊಗೊಂಡ್ವಿ, ಯಜಮಾನ್ರು ತೆಗೆದ್ರು. ಆದ್ರೆ ಸಂಜೆ ನಾವು ಮಧ್ಯಾಹ್ನ ಬಂದಾಗ ಸಿಕ್ಕಾಪಟ್ಟೆ ಗದ್ದಲ ಇತ್ತು, ಒಂದು ಫೋಟೋ ಸರಿಯಾಗಿ ಬರಲೇ ಇಲ್ಲ. ಜನ ಹಂಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾನೆ ಇದ್ದರು. ಈಗ ಒಂದು ಸ್ವಲ್ಪ ತೊಗೊಂಡ್ವಿ ಫೋಟೋನ. ನಮ್ಮ ತನ್ಮಯಿಗ ಇದು ಈ ಥರ ಬಂದಿದ್ದು ಫಸ್ಟ್ ಟೈಮ್ ಅಲ್ರಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಮನ್ವಿತ್ಗ ಭಾಳ ಅಂದ್ರೆ ಭಾಳ ನೆನ್ಸ್ಕೊಳಕತ್ತಿದ್ದ.
ಲೋಕಲ್ ಟ್ರೈನ್ ಹೋಗೋದು ಮಂದಿ ಅಡ್ಡಾಕೊಂತಿದ್ರ, ಇದು ದೂರ ಹೋಗೋದು. ಓಪ ಯಪ್ಪ, ದೊಡ್ಡ ದೊಡ್ಡ ಪ್ಯಾನ್ ಅದ ಅಂತ್ರಿ ನಮ್ಮ ತನು ಹೇಳಾಕತ್ತಾನ. ಹೌದ್ರಿ, ದೊಡ್ಡ ದೊಡ್ಡ ಪ್ಯಾನ್ ಅದಾವ. ಅಲ್ಲಿ ಲೋಕಲ್ ಟ್ರೈನ್ದವರೆಲ್ಲ ನಿಂತಿದ್ರಿಲ್ಲ, ಇಲ್ಲ ಆರಾಮ್ ಹೋಗೋರು ಕೂತಾರ. ಅಂದ್ರೆ ಇದು ಲಾಂಗ್ ಜರ್ನಿ ಅರ್ಧ ಇದು. ಹುಚ್ಚ ಹೋದ, ಓಡಾಗ್ಬಿಟ್ಟ ಹುಚ್ಚ. ಅತ್ತಾಗ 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 ಹೋಗ್ಬಿಟ್ಟ.
ಹಾಗೆ ಸ್ನೇಹಿತರೆ, ನಮ್ಮ ಇಬ್ಬರಿಗೆ ಅಲ್ಲಿ ಕೂಡಿಸಿ ಯಜಮಾನ್ರು ತಿನ್ನಕ್ಕೆ ಏನಾದರೂ ತೊಗೊಂಬರ್ತೀನಿ ಅಂತೇಳಿ ಬಂದರು. ನಮ್ಮ ತನ್ಮಯಿಂದ ಇನ್ನೊಂದು ಪರ್ ಪ್ರಾಬ್ಲಮ್ ಏನಂದ್ರೆ, ಹೊರಗಡೆ ಕರ್ಕೊಂಡು ಹೋದಾಗ ಅವ್ನು ಹೊರಗಡೆದು ಏನು ಜಾಸ್ತಿ ತಿನ್ನೋದಿಲ್ಲ ರೀ. ಹಾಗಾಗಿ ಅವ್ನು ಏನು ಕೇಳಿದ್ರು ಅನ್ನ ಸಾರು ಕೇಳ್ತಾನೆ, ಬಿಟ್ಟರೆ ಇಡ್ಲಿ ಕೇಳ್ತಾನೆ. ಅಲ್ಲಿ ಮಧ್ಯಾಹ್ನ ಹೋಟೆಲ್ನಾಗೂ ಇಡ್ಲಿ ಕೇಳಿದ. ಹಾಗಾಗಿ ಇಲ್ಲಿ ಬೇರೆ ಏನು ತೊಗೊಳೋದು ಬೇಡ ಅವ್ನ ಸೋಲಿಗೆ ಅಂತೇಳಿ ಅನ್ನ ದಾಲ್ ಫ್ರೈ ತೊಗೊಂಡು ತೊಗೊಂಡಿದ್ವಿ. ಅದನ್ನ ಅದಾದ್ರೆ ಇಷ್ಟಪಟ್ಟು ತಿಂತಾನೆ, ಅದು ಬಿಟ್ಟರೆ ಬೇರೆ ಏನೊಂದು ತಿನ್ನೋದಿಲ್ಲ ಅವನು ಹೊರಗಡೆದ್ದು. ಬಿಟ್ಟರೆ ನಾಷ್ಟ ಕೇಳ್ತಾನೆ. ಹಿಂಗೆ ಔಟ್ ಆಫ್ ಸ್ಟೇಷನ್ ಅಂತ ಹೋದ್ರಂತೂ ಭಾರಿ ಕಷ್ಟ. ಹಂಗಂದು ಅವನು ಕಿರಿಕಿರಿನೂ ಮಾಡಲ್ಲ ರೀ. ನಂಗೆ ಬೇಜಾರಾತು, ಈ ಥರ ತಿನ್ನೋ ಮಗುನ ಬಿಟ್ಟು ಬಂದ್ವಿ, ಇವ್ನ ಕರ್ಕೊಂಬಂದ್ವಿ ಅಂತೇಳಿ. ಇವ್ನಿಗೆ ಏನಾದರೂ ಮನೆಯಿಂದ ತೊಗೊಂಡು ಹೋಗ್ಬೋದು, ಬಟ್ ಮನ್ವಿತೆ ಕರ್ಕೊಂಬಂದಿದ್ರೆ ಭಾಳ ಎಂಜಾಯ್ ಮಾಡಿರ್ತಿದ್ದ. ನೀವು ಭಾಳ ಜನ ಅದೇ ಹೇಳಿರಿ, ಮನುನ ಯಾಕೆ ಬಿಟ್ಟು ಹೋಗಿರಿ ಅಂತೇಳಿ. ಅದಕ್ಕೆ ಕಾರಣ ಐತ್ರಿ.
ಇದು ನೋಡ್ರಿ,
ಇಲ್ಲೇ ಊಟ, ಇಲ್ಲೇ ಸ- ಇಲ್ಲೇ ಖಾನ, ಇಲ್ಲೇ ಸೋ- ಸೋಯಾ ಸೋನಾ ಸೋನಾ ಎಲ್ಲ ಇಲ್ಲೇ ರೀ.
ಹ್ಮ್ ಸೋನಾ. ಹಾ, ಇಲ್ಲೇ ಕಾನ, ಇಲ್ಲೇ ಪಿನ, ಇಲ್ಲೇ ಸೋನಾ.
ಇವತ್ತು ರಾತ್ರಿ ಎಲ್ಲ ಹಾಲ್ಟಿಂಗ್ ಸ್ಟೇಷನ್ ನಮ್ದು ಇವತ್ತು ಯಾವ್ದೇ ಅವ್ರ ಹತ್ರ ಎಲ್ಲ ಪಾರ್ಟಿ ಮಾಡ್ತಾನಂತ ಅವ್ರ ಸ್ಟೇಷನ್.
ಪಾರ್ಟಿ ಅಲ್ಲಿ ಪಾರ್ಟಿ ಎಲ್ಲಿ ಮಾಡ್ತಿಲ್ಲ ಇಲ್ಲೇ ಮಂಗ್ಯ.
ಅವ್ರು ಖುಷಿ ಆಗ್ಬಿಡುತ್ತೆ, ಬೆಡ್ಶೀಟ್ ಹಾಸ್ಬಿಟ್ಟಿವಲ್ಲ, ಮತ್ತೆ ಅವ್ರು ಹಾಸಬೇಕು ಹಾರಾಡಕ.
ಹ್ಮ್.
ಅದು ಎಷ್ಟೊಂದು ನಿಲ್ತೈತೆ ನಮ್ಮಿಂದ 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 ಅಡ್ಡಾಡತ್ತ.
प्रवाशांना विनंती आहे की त्यांनी आपल्या जागेवर.
ಈಗ ನೋಡ್ರಿ, ನಮ್ದು ಟ್ರೈನ್ ಗ್ಯಾರಂಟಿ ಇಲ್ಲ. ಕಾದ್ ಕಾದ್ ಸಾಕಾಯ್ತು. ಎಷ್ಟೊತ್ತವರೆಗೆ ವೇಟ್ ಮಾಡಕತ್ತೀವಿ. ಒಂದು ಮಧ್ಯಾಹ್ನ ಬಂದಿವಿ ಅದು ನೋಡ್ಕೊಂಡು, ಅಲ್ಲ ನಾಲ್ಕು ಗಂಟೆ ಆಗಿತ್ತು. ಅಲ್ಲಿಂದ ಈಗ ಹತ್ತುವರೆ ಆಗೈತ್ರಿ ಟೈಮ್. ಹತ್ತು ಗಂಟೆ ಟ್ರೈನ್ ಹೇಳಿದ್ರು, ಇನ್ನೂ ಬಂದಿಲ್ಲ. ಕಾದ್ ಕಾದ್ ಸಾಕಾಗಿ ಇಲ್ಲೇ ಸ್ಟೇಷನಾಗ ಆಶೀವಿ. ನಮ್ಮ ತನು ನಿದ್ದಿ ನಿದ್ದಿ ಅಂತ ಅಳಾಕತ್ತೇನ. ಹಾಗಾಗಿ ನಾವು ಸ್ಟೇಷನ್ಯಾಗ ಮಕ್ಕೊಂಡಂತ. ಮಕ್ಕರಿ ನೀವು ಇಲ್ಲೇ ಮಕ್ಕೊಂಬಿಡೇನ್ರಿ. ಮಕ್ಕತ್ತೀರಿ? ಹಾಂ, ಮಕ್ಕೋರಿ.